ಬುಧನ ರಾಶಿಯಲ್ಲಿ ಲಕ್ಷ್ಮೀನಾರಾಯಣ ಯೋಗ ರೂಪುಗೊಳ್ಳಲಿದ್ದು ಕೆಲ ರಾಶಿಯವರ ಅದೃಷ್ಟವನ್ನು ಖುಲಾಯಿಸಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ಪ್ರತಿಯೊಂದು ಚಲನೆಯು ನಮ್ಮ ಜೀವನದ ಮೇಲೆ ಪ್ರಮುಖ ಪರಿಣಾಮ ಬೀರುತ್ತೆ. ಅಂದ ಹಾಗೆ ಮೇ ತಿಂಗಳಿನಲ್ಲಿ ಒಂದು ಪ್ರಮುಖ ಘಟನೆ ಸಂಭವಿಸಲಿದೆ. ಮೇ 14, 2026ರಂದು ಶುಕ್ರ ಮಿಥುನ ರಾಶಿಗೆ ಸಾಕ್ತಾನೆ. ಹಾಗೆ ಮೇ 29, 2026ರಂದು ಬುಧ ಕೂಡ ಮಿಥುನ ರಾಶಿಗೆ ಸಾಕ್ತಾನೆ. ಈ ಸಂಯೋಗ ಮಿಥುನ ರಾಶಿಯಲ್ಲಿ ಪ್ರಬಲವಾದ ಲಕ್ಷ್ಮೀನಾರಾಯಣ ಯೋಗವನ್ನು ಸೃಷ್ಟಿ ಮಾಡುತ್ತೆ. ಇದು ಶಕ್ತಿ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯನ್ನು ಸೂಚಿಸುವ ಯೋಗ. ಈ ಶುಭ ಘಟನೆ ಅಪರೂಪದ ಗ್ರಹಗಳ ಸಂಯೋಗವಾಗಿದೆ. ಬುದ್ಧಿವಂತಿಕೆ ಮತ್ತು ಅದೃಷ್ಟದ ಗ್ರಹವಾದ ಬುಧ ಮಿಥುನ ರಾಶಿಯಲ್ಲಿದ್ದು ವಿವಿಧ ಯೋಗಗಳನ್ನು ಸೃಷ್ಟಿ ಮಾಡ್ತಾನೆ. ಹಾಗಾದರೆ ಲಕ್ಷ್ಮೀನಾರಾಯಣ ಯೋಗದಿಂದ ಯಾವ್ಯಾವ ರಾಶಿಯವರಿಗೆ ಅದೃಷ್ಟ ಕುಲಾಯಿಸಲಿದೆ ಅಂತ ನೋಡ್ತಾ ಹೋಗೋಣ. ಮೇಷರಾಶಿ. ಮೇಷರಾಶಿಯವರಿಗೆ ಲಕ್ಷ್ಮೀನಾರಾಯಣ ಯೋಗ ಸಕಾರಾತ್ಮಕ ಬದಲಾವಣೆಯನ್ನು ತರುತ್ತೆ. ಈ ಯೋಗ ಜೀವನದಲ್ಲಿ ಆರ್ಥಿಕ ಸ್ಥಿರತೆಯನ್ನು ತರುತ್ತೆ. ನೀವು ಆರ್ಥಿಕ ತೊಂದರೆಗಳಿಂದ ಪರಿಹಾರವನ್ನು ಪಡೆದುಕೊಳ್ತೀರಿ. ಆದಾಯದ ಹೊಸ ಮಾರ್ಗಗಳು ತೆರೆದುಕೊಳ್ತವೆ. ಅವಿವಾಹಿತರಿಗೆ ಸೂಕ್ತ ವಿವಾಹ ಸಂಗಾತಿ ಕೈ ಹಿಡಿಯುವ ಸಮಯ. ಈಗಾಗಲೇ ವಿವಾಹ ಆದವರಾಗಿದ್ದರೆ ವೈವಾಹಿಕ ಜೀವನದಲ್ಲೂ ಹೊಸ ಸಂತೋಷ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಈ ಸಮಯದಲ್ಲಿ ಮಕ್ಕಳ ಪ್ರಗತಿ ಗಮನಾರ್ಹವಾಗಿ ಹೆಚ್ಚಾಗತ್ತೆ. ನೀವು ಕೆಲವು ಸಾಧನೆಗಳನ್ನು ಮಾಡ್ತೀರಿ. ಈ ಯೋಗ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯೋದ್ರಿಂದ ಹಠಾತ್ ಲಾಭಗಳನ್ನು ಪಡಿತೀರಿ. ಇದಲ್ಲದೆ ಈ ಶುಭಾವಧಿ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕೊಡುತ್ತೆ. ಮತ್ತು ನಿಮ್ಮ ಸಾಲದ ಹೊರೆಯನ್ನು ಕಡಿಮೆ ಮಾಡೋದಕ್ಕೆ ಅವಕಾಶವನ್ನು ಪಡಿತೀರಿ. ಬಹಳ ದಿನಗಳಿಂದ ತಡೆದು ಹಿಡಿದಿದ್ದ ಅನೇಕ ವಿಷಯಗಳನ್ನು ಈಗ ನೀವು ಸಾಧಿಸ್ತೀರಿ. ಮನಸ್ಸನ್ನು ಚಿಂತೆಗೀಡು ಮಾಡುವಂತಹ ವಿಷಯಗಳು ಈಗ ಕೊನೆಗೊಳ್ತವೆ. ಅಂದರೆ ಅಂಥ ಯಾವುದೇ ವಿಚಾರಗಳು ನಿಮ್ಮ ಹತ್ರ ಬರೋದಿಲ್ಲ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಲಕ್ಷ್ಮೀನಾರಾಯಣ ಯೋಗ ಅನಿರೀಕ್ಷಿತ ಪ್ರಯೋಜನಗಳು ಮತ್ತು ವಿಶೇಷ ಅನುಭವಗಳನ್ನು ನೀಡುತ್ತೆ. ಈ ಯೋಗದಿಂದ ಉದ್ಯೋಗಾಕಾಂಕ್ಷಿಗಳು ಅಂತಿಮವಾಗಿ ಸೂಕ್ತವಾದ ಕೆಲಸವನ್ನು ಕಂಡುಕೊಳ್ಳುತ್ತಾರೆ. ಉದ್ಯಮಿಗಳು ತಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುತ್ತಾರೆ ಮತ್ತು ಕೆಲಸಕ್ಕೆ ಅನುಗುಣವಾಗಿ ಫಲಿತಾಂಶವನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗೆ ಈ ಅವಧಿಯಲ್ಲಿ ಆರ್ಥಿಕ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ ತುಲಾರಾಶಿಯವರಿಗೆ. ಮತ್ತು ಉದ್ಯೋಗಗಳನ್ನು ಬದಲಾಯಿಸುವ ಬಗ್ಗೆ ಯೋಚಿಸ್ತಾ ಇರುವಂಥವರಿಗೆ ಈ ಅವಧಿಯಲ್ಲಿ ಸೂಕ್ತವಾದ ಪರ್ಯಾಯ ಉದ್ಯೋಗವನ್ನು ಕಂಡುಕೊಳ್ಳಬಹುದು. ಹಾಗೆ ವ್ಯಾಪಾರ ಮಾಲೀಕರು ಕೂಡ, ಅಂದರೆ ವ್ಯಾಪಾರ ಮಾಡುವಂಥವರು ಕೂಡ ವ್ಯವಹಾರದ ಬೆಳವಣಿಗೆಗೆ ಸಹಾಯ ಮಾಡುವ ಹೊಸ ಒಪ್ಪಂದಗಳನ್ನು ಮಾಡಿಕೊಳ್ಳುವಂತಹ ಸುಸಂದರ್ಭ ಇದಾಗಿದೆ. ಒಟ್ಟಾರೆಯಾಗಿ ಈ ಯೋಗ ತುಲಾರಾಶಿಯವರಿಗೆ ಉದ್ಯೋಗ ಸಾಧನೆ ಮತ್ತು ಆರ್ಥಿಕ ಲಾಭಗಳು, ವ್ಯವಹಾರ ಪ್ರಗತಿ ಸೇರಿದಂತೆ ಉತ್ತಮ ಅವಕಾಶವನ್ನು ಕೊಡುತ್ತೆ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಲಕ್ಷ್ಮೀನಾರಾಯಣ ಯೋಗ ಅಪಾರ ಅದೃಷ್ಟವನ್ನು ಕೊಡುತ್ತೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಕೆಲಸದಲ್ಲಿನ ಸಮರ್ಪಣೆಗೆ ಉತ್ತಮ ಪ್ರತಿಫಲ ದೊರೆಯುತ್ತೆ. ನಿಮ್ಮ ಮೇಲಾಧಿಕಾರಿಗಳು ಇದನ್ನು ಮೆಚ್ಚಿಕೊಳ್ಳುತ್ತಾರೆ, ನಿಮ್ಮ ಕೆಲಸವನ್ನು ಮೆಚ್ಚಿಕೊಳ್ಳುತ್ತಾರೆ. ಹಾಗೆ ಇದು ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆಯನ್ನು ತರುವಂಥ ಸಮಯ.
ಮತ್ತು ಉದ್ಯಮಿಗಳು ಲಾಭದಾಯಕ ಅವಕಾಶಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಈ ಅವಧಿಯಲ್ಲಿ ನೀವು ಅನೇಕ ಪ್ರವಾಸಗಳನ್ನು ಕೈಗೊಳ್ಳಬೇಕಾಗತ್ತೆ. ಪ್ರವಾಸಗಳು ಸಕಾರಾತ್ಮಕ ಫಲಿತಾಂಶಗಳನ್ನು ಕೊಡುತ್ತೆ. ನೀವು ಕಾನೂನು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ರೆ ಅದರಿಂದ ಈಗ ಸ್ವಲ್ಪ ಪರಿಹಾರವನ್ನು ಪಡೆದುಕೊಳ್ತೀರಿ. ನಿಮ್ಮ ವೈಯಕ್ತಿಕ ಜೀವನ ಸಂತೋಷ ಮತ್ತು ಶಾಂತಿಯಿಂದ ಕೂಡಿರುತ್ತೆ. ಸ್ನೇಹಿತರ ಬಳಗ ಹೆಚ್ಚಾಗುವ ಸಮಯ ಇದು. ಲಕ್ಷ್ಮೀನಾರಾಯಣ ಯೋಗ ನಿಮ್ಮ ಸ್ನೇಹವನ್ನು ಬಲಪಡಿಸಲಿದೆ. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು ಮತ್ತು ಅನಗತ್ಯ ಖರ್ಚುಗಳನ್ನು ತಪ್ಪಿಸಬೇಕು. ಕಟಕ ರಾಶಿ. ಶುಕ್ರ ಮತ್ತು ಬುಧನ ಪ್ರಬಲ ಸಂಯೋಗದಿಂದ ರೂಪುಗೊಂಡಂತಹ ಲಕ್ಷ್ಮೀನಾರಾಯಣ ಯೋಗ ಕಟಕ ರಾಶಿಯವರಿಗೆ ಹೆಚ್ಚಿನ ಪ್ರಯೋಜನಗಳನ್ನು ಕೊಡುತ್ತೆ. ಈ ಅವಧಿಯಲ್ಲಿ ಆಧ್ಯಾತ್ಮಿಕತೆಯ ಕಡೆಗೆ ಒಲವು ಹೆಚ್ಚಾಗುತ್ತೆ. ಇದು ಮನಸ್ಸಿನ ಶಾಂತಿಯನ್ನು ಹೆಚ್ಚು ಮಾಡುತ್ತೆ. ಈ ಅವಧಿಯಲ್ಲಿ ತೆಗೆದುಕೊಂಡಂತಹ ಪ್ರಯತ್ನಗಳು ಫಲ ಕೊಡುವಂತಹ ನಿರೀಕ್ಷೆ ಇದೆ. ಇದು ಯಶಸ್ಸು ಮತ್ತು ಪ್ರಗತಿಗೆ ಅತ್ಯದ್ಭುತವಾದಂಥ ಸಮಯ. ಸ್ವಂತ ಕೆಲಸ ಕಾರ್ಯಗಳಲ್ಲಿ ಒಡ ಹುಟ್ಟಿದವರ ಬೆಂಬಲ ಸಿಗುತ್ತೆ. ಕುಟುಂಬ ಬಂಧಗಳನ್ನು ಬಲಪಡಿಸುವಂಥ ಸಮಯ ಇದು. ಮತ್ತು ವಿದೇಶದಲ್ಲಿ ಅಧ್ಯಯನ ಮಾಡೋಕ್ಕೆ ಬಯಸುವಂಥವರ ಆಸೆ ಈಗ ಈಡೇರುತ್ತೆ. ಕೆಲಸದಲ್ಲಿರುವಂಥವರಿಗೆ ಕೆಲಸದ ಸ್ಥಳದಲ್ಲಿ ಸಕಾರಾತ್ಮಕ ಅಂದರೆ ಒಂದು ಪಾಸಿಟಿವ್ ವಾತಾವರಣ ಇರುತ್ತೆ. ವೃತ್ತಿಪರ ಬೆಳವಣಿಗೆ ಮತ್ತು ಯಶಸ್ಸಿಗೆ ಕಾರಣವಾಗುತ್ತೆ. ಮನಸ್ಸಿಗೆ ಇದ್ದಂಥ ಗೊಂದಲಗಳು ಕಡಿಮೆಯಾಗ್ತವೆ. ಉದ್ಯಮಿಗಳು ತಮ್ಮ ವ್ಯವಹಾರವನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯಬಹುದು. ಇನ್ನು ಮಿಥುನ ರಾಶಿ. ಶುಕ್ರ ಬುಧ ಗ್ರಹಗಳ ಸಂಯೋಗ ಮಿಥುನ ರಾಶಿಯವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ಹೆಚ್ಚು ಮಾಡುತ್ತೆ. ಈ ಶಕ್ತಿಶಾಲಿ ಲಕ್ಷ್ಮೀನಾರಾಯಣ ಯೋಗ ತಮ್ಮ ಜೀವನದ ಹಲವು ಕ್ಷೇತ್ರಗಳಲ್ಲಿ ಅಪಾರ ಯಶಸ್ಸನ್ನು ತರುವಂಥ ಸಾಧ್ಯತೆ ಉಂಟು. ಹಾಗೆ ಇದು ವೈಯಕ್ತಿಕ ಮತ್ತು ವೃತ್ತಿಪರ ಬೆಳವಣಿಗೆಯನ್ನು ಸೂಚಿಸುವ ಸಮಯ. ಈ ಅವಧಿಯಲ್ಲಿ ವೈವಾಹಿಕ ಜೀವನದಲ್ಲಿ ಹೆಚ್ಚಿನ ತಿಳುವಳಿಕೆ, ಪರಸ್ಪರ ಗೌರವ ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಹೊಸ ಆಸ್ತಿ ಅಥವಾ ವಾಹನವನ್ನು ಖರೀದಿಸಬಹುದು. ಇದು ನಿಮಗೆ ಮಾನಸಿಕ ತೃಪ್ತಿಯನ್ನು ನೀಡುವಂತಹ ಸಮಯ. ಒಟ್ಟಾರೆಯಾಗಿ ಈ ಅವಧಿ ನಿಮ್ಮ ಜೀವನದಲ್ಲಿ ಸಂಪೂರ್ಣ ಅವಧಿಯಾಗಿರುತ್ತೆ, ಒಂದು ಸುವರ್ಣ ಅವಧಿಯಾಗಿರುತ್ತೆ. ಬಡ್ತಿ ಮತ್ತು ಹೆಚ್ಚಿನ ಆದಾಯವನ್ನು ಪಡೆಯುವಂಥ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗಿ ತಮ್ಮ ವೃತ್ತಿ ಜೀವನದ ಗುರಿಗಳನ್ನು ಪೂರ್ಣವಾಗಿ ಸಾಧಿಸುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.